ಇವತ್ತು ಕರ್ನಾಟಕದ ಸುಂದರವಾದ ಪಕ್ಷಿಧಾಮದೆಡೆಗೆ ನನ್ನ ಪಯಣ ಹೊರಟಿತ್ತು. ಇಲ್ಲಿ ನಾನು ಕಂಡ ಪಕ್ಷಿ ಪ್ರಪಂಚದ ಬಗ್ಗೆ ಹೇಗೆ ವರ್ಣಿಸಬೇಕೋ ತಿಳಿಯದು, ಅದು ಪದಗಳಿಗೆ ನಿಲುಕದ್ದು. ಮಂಡ್ಯ ಜಿಲ್ಲೆಯ cauvery ನದಿ ತೀರದಲ್ಲಿ ಒಂದು ಸುಂದರವಾದ ಪಕ್ಷಿಗಳ ರಮ್ಯ ಲೋಕ ಹರಡಿಕೊಂಡಿದೆ. ಪ್ರಕೃತಿ ಪ್ರೇಮಿಗಳಿಗೆ ಸ್ವರ್ಗ, ಪಕ್ಷಿ ಪ್ರಪಂಚದ ಅದ್ಭುತ ನಾಟಕದ ರಂಗಭೂಮಿಯಂತಿರುವ ಈ ಪಕ್ಷಿಧಾಮವೇ ranganatittu ಪಕ್ಷಿಧಾಮ. 200ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳಿಗೆ ranganatittu ನೆಲೆಯಾಗಿದೆ. ಸೈಬೀರಿಯಾದಿಂದ ಬರುವ ವಲಸೆ ಹಕ್ಕಿಗಳು ಇಲ್ಲಿ ಬಂದು ಸೇರಿ ಒಂದು ಜೀವಂತ ಪಕ್ಷಿ ಮಹೋತ್ಸವ ನಡೆಸುತ್ತವೆ. ಮರಗಳ ರೆಂಬೆ ಕೊಂಬೆಗಳು ಪಕ್ಷಿಗಳ ಗೂಡುಗಳಿಂದ ತುಂಬಿ ಪ್ರತಿ ಎಲೆಯೂ ಒಂದು ಕಥೆಯನ್ನು ಹೇಳುತ್ತದೆ. ಪಕ್ಷಿ ಪ್ರೇಮಿ ಸಲೀಂ ಅಲಿಯವರು ಈ ಪಕ್ಷಿಧಾಮವನ್ನು ಕರ್ನಾಟಕದ ಪಕ್ಷಿಕಾಶಿ ಎಂದಿದ್ದಾರೆ. 40 ಎಕರೆ ವಿಸ್ತೀರ್ಣ ಹೊಂದಿರುವ ಈ ಪಕ್ಷಿಧಾಮವನ್ನು 2022ರಲ್ಲಿ ಕರ್ನಾಟಕದ ಮೊದಲ ರಾಮ್ಸಾರ್ ತಾಣವೆಂದು ಗುರುತಿಸಲಾಗಿದೆ. cauvery ನದಿಯು ಈ ಪಕ್ಷಿಧಾಮದಲ್ಲಿ ಶಾಂತ ಸ್ವರೂಪದಲ್ಲಿ ಹರಿಯುತ್ತಾಳೆ. ಆದ ಕಾರಣ ಇಲ್ಲಿಯ ಪಕ್ಷಿಗಳನ್ನು ಹತ್ತಿರದಿಂದ ನೋಡಲು ಬೋಟ್ ರೈಡಿಂಗ್ನ ಅವಕಾಶವಿದೆ ಮತ್ತು ಈ ಅನುಭವವನ್ನು ಪಡೆಯಲು ನಾನು ಬೋಟ್ ರೈಡಿಂಗ್ ಹೊರಟೆ. ಸುತ್ತಲೂ ಹಚ್ಚ ಹಸಿರಿನಿಂದ ಅಲಂಕೃತಗೊಂಡ ಮರಗಳು, ದೂರದಲ್ಲಿ ಕೇಳಿಸುವ ಹಕ್ಕಿಗಳ ಚಿಲಿಪಿಲಿ ಶಬ್ದ, ಅಲ್ಲಲ್ಲಿ ನದಿ ತೀರದಲ್ಲಿ ಮತ್ತು ನದಿ ಮಧ್ಯದ ಸಣ್ಣ ಬಂಡೆಗಳ ಮೇಲೆ ಮಲಗಿದ್ದ ಮೊಸಳೆಗಳು, ಇದೆಲ್ಲವೂ ನನ್ನನ್ನು ಒಂದು ಕನಸಿನ ಲೋಕಕ್ಕೆ ಕರೆದೊಯ್ಯುತ್ತಿದ್ದವು.
ಬೋಟ್ ನದಿಯ ಮಧ್ಯೆ ತಲುಪಿದಾಗ ದೊಡ್ಡ ಬಕಪಕ್ಷಿಗಳು, ಕೊಕ್ಕರೆಗಳು ಮತ್ತು ನೀರುಕಾಗೆಗಳು ಮರದ ರೆಂಬೆ ಕೊಂಬೆಗಳಲ್ಲಿ ಕುಳಿತುಕೊಂಡು ನಮ್ಮನ್ನು ಸ್ವಾಗತಿಸುವಂತೆ ಭಾಸವಾಗುತ್ತಿತ್ತು. ಕೆಲವು ಮೊಸಳೆಗಳು ನದಿ ತೀರದಲ್ಲಿ ವಿರಮಿಸುತ್ತಿದ್ದರೆ, ಇನ್ನು ಕೆಲವು ನದಿಯಲ್ಲಿ ಈಜಾಡುತ್ತಿದ್ದವು. ಈ ಸಮಯದಲ್ಲಿ ಹಠಾತ್ತನೆ ಒಂದು ಮೊಸಳೆ ನಮ್ಮ ಬಳಿ ಬಂದಾಗ ಹತ್ತಿರದಿಂದ ಅದನ್ನು ನೋಡಿದ ಅನುಭವ ಅದ್ಭುತವಾಗಿತ್ತು.
ನಾನಿವಾಗ ಕರ್ನಾಟಕದ ಪಕ್ಷಿಕಾಶಿ ರಂಗನತಿಟ್ಟಲ್ಲಿದ್ದೀನಿ. ಇದು shrirangapatna ದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿದೆ ಮತ್ತು mysuru ಇಂದ ಒಂದು 15 ಕಿಲೋಮೀಟರ್ ದೂರ ಆಗುತ್ತೆ. ಇಲ್ಲಿ ಒಂದು ವಿಶೇಷವಾಗಿರೋದು ಏನಂತಂತಂದರೆ ಬೋಟ್ ರೈಡಿಂಗ್ ವ್ಯವಸ್ಥೆ ಇದೆ. ಒಬ್ಬೊಬ್ಬರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ನೀವು ಇಲ್ಲಿ ಪಕ್ಷಿಗಳನ್ನ ಹಾಗೆ ಮರಗಳನ್ನ ನೋಡ್ಬೋದು, ಬಟ್ ಬೋಟ್ ರೈಡಿಂಗ್ ಮೂಲಕ ನೀವು ಹೋದರೆ ತುಂಬ ಚೆನ್ನಾಗಿ ಪಕ್ಷಿಗಳನ್ನ ನೋಡ್ಬೋದು. ಜೊತೆಗೆ ನದಿಯಲ್ಲಿ ನಿಮಗೆ ಮೊಸಳೆಗಳು ಕೂಡ ಕಾಣುತ್ತೆ. mandya ಜಿಲ್ಲೆಯಲ್ಲಿ ಮಿಸ್ ಮಾಡದೆ ನೋಡಲೇಬೇಕಾಗಿರೋ ಒಂದು ಸ್ಥಳ ಅಂತಂದರೆ ಈ ಪಕ್ಷಿಧಾಮ. ಟೋಟಲ್ ಆಗಿ ಇದು 40 ಎಕರೆ ವಿಸ್ತೀರ್ಣ ಹೊಂದಿದೆ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ಇದನ್ನ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ranganatittu ಕೇವಲ ಪಕ್ಷಿಧಾಮವಲ್ಲ, ಇದು ಪ್ರಕೃತಿಯ ಕರುಣೆಯ ಒಂದು ಜೀವಂತ ಉದಾಹರಣೆ. ಇಲ್ಲಿನ ಪ್ರತಿ ಹಕ್ಕಿಯ ರೆಕ್ಕೆ, ಪ್ರತಿ ಅಲೆಯ ಶಬ್ದ, ಪ್ರತಿ ಮರದ ನೆರಳು ನಮ್ಮ ಹೃದಯದೊಳಗೆ ಶಾಂತಿಯ ಹಾಡನ್ನು ಹೇಳುತ್ತದೆ. ಪ್ರಕೃತಿಯ ಈ ಅಪೂರ್ವ ಕೊಡುಗೆಯನ್ನು ಕಾಪಾಡೋಣ, ಅನುಭವಿಸೋಣ ಮತ್ತು ಇದರ ಸೌಂದರ್ಯವನ್ನು ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಸೋಣ. mandya ಜಿಲ್ಲೆಯು ಸುಂದರವಾದ ಗ್ರಾಮಗಳ ತವರೂರು. ಇಲ್ಲಿನ ಒಂದು ಹಳ್ಳಿಯು ಹಚ್ಚ ಹಸಿರಿನ ನಡುವೆ ಕಾಲಕ್ಕೆ ಸವಾಲೊಡ್ಡುತ್ತಾ ನಿಂತಿರುವ ಒಂದು ಅಪೂರ್ವ hoysala ದೇವಸ್ಥಾನವನ್ನು ಹೊಂದಿದೆ. ಈ ದೇವಸ್ಥಾನವೇ ಪಂಚಲಿಂಗೇಶ್ವರ ದೇವಸ್ಥಾನ. ಸುಮಾರು 13ನೇ ಶತಮಾನದಲ್ಲಿ hoysala ರಾಜ ವೀರ ಸೋಮೇಶ್ವರನ ಆಳ್ವಿಕೆಯಲ್ಲಿ ನಿರ್ಮಿತವಾದ ಈ ದೇವಾಲಯ ಕೇವಲ ಧಾರ್ಮಿಕ ಸ್ಥಳವಲ್ಲ, ಬದಲಿಗೆ ಕಲ್ಲಿನಲ್ಲಿ ಅಮರವಾಗಿರುವ ಒಂದು ಸುಂದರ ಕಾವ್ಯ. ದೇವಾಲಯದ ಪ್ರವೇಶ ದ್ವಾರದಿಂದಲೇ ಕಾಣಿಸುವುದು 5 ಗರ್ಭಗುಡಿಗಳ ಅದ್ಭುತ ಸಾಲು. ಪ್ರತಿ ಗರ್ಭಗುಡಿಯು ಶಿವನ ಒಂದು ರೂಪವನ್ನು ಪ್ರತಿಷ್ಠಾಪಿಸಿದೆ. ಸದ್ಯೋಜಾತ, ತತ್ಪುರುಷ, ವಾಮದೇವ, ಅಘೋರ ಮತ್ತು ಈಶಾನ್ಯ. ಈ ಪಂಚಲಿಂಗಗಳು ಶೈವ ಸಿದ್ಧಾಂತದ ಪಂಚಬ್ರಹ್ಮ ಸಂಕಲ್ಪವನ್ನು ಸಾರುತ್ತವೆ. ಸಂಕ್ರಮಣದ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಈ 5 ಶಿವಲಿಂಗಗಳ ಮೇಲೆ ಬೀಳುತ್ತವೆ.
ನಾನಿವಾಗ mandya ಮತ್ತು ಹಾಸನ ಬಾರ್ಡ್ರಲ್ಲಿರೋ ಒಂದು ದೇವಸ್ಥಾನದಲ್ಲಿದ್ದೀನಿ. ಈ ದೇವಸ್ಥಾನ ಮಂಡ್ಯದಿಂದ ಒಂದು 75 ಕಿಲೋಮೀಟ್ರ್ ಆಗುತ್ತೆ, ಹಾಸನದಿಂದ ಒಂದು 60 ಕಿಲೋಮೀಟ್ರ್ ಆಗುತ್ತೆ.
ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನ ಕಿಕ್ಕೇರಿ ಅಂತ ಒಂದು ಊರಿದೆ. ಕಿಕ್ಕೇರಿಯಿಂದ ಒಂದು 3 ಕಿಲೋಮೀಟರ್ ಈ ಕಡೆ ಬಂದರೆ ಈ govindahalli ಅಂತ ಈ ಊರು ಸಿಗುತ್ತೆ. ಈ ಊರಲ್ಲಿ ಒಂದು ವಿಶೇಷವಾಗಿರುವಂಥ ದೇವಸ್ಥಾನ ಇದೆ. ಈ ದೇವಸ್ಥಾನದ ಹೆಸರೇ ಪಂಚಕೂಟೇಶ್ವರ ದೇವಸ್ಥಾನ ಅಂತ. ಪಂಚಕೂಟೇಶ್ವರ ದೇವಸ್ಥಾನ ಅಂತ ಏನಕ್ಕಪ್ಪ ಕರೀತಾರೆ ಅಂತಂದರೆ, ಇಲ್ಲಿ 5 ಗರ್ಭಗುಡಿ ಇದ್ದಾವೆ. 5 ಗರ್ಭಗುಡಿ ಆದರೆ ಒಂದೇ ದೇವಸ್ಥಾನ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಏಕೈಕ ದೇವಸ್ಥಾನ ಇದು. ಈ ಥರ 5 ಗರ್ಭಗುಡಿ ಮತ್ತು ಒಂದೇ ದೇವಸ್ಥಾನ ಇರುವಂಥ ದೇವಸ್ಥಾನ. ಇಲ್ಲಿ ನೋಡ್ಬೋದು, ಈ ದೇವಸ್ಥಾನದಲ್ಲಿ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಷ್ಟು ಪ್ರಶಾಂತವಾಗಿದೆ ಈ ದೇವಸ್ಥಾನ. ತುಂಬ ಖುಷಿಯಾಗುತ್ತೆ ಹಳೆ ಕಾಲದ ದೇವಸ್ಥಾನಗಳನ್ನು. ಬಟ್ ಇಲ್ಲಿ ಇನ್ನೂ ಜೀರ್ಣೋದ್ಧಾರದ ಕೆಲಸಗಳು ತುಂಬ ಬಾಕಿ ಉಳಿದಿದ್ದಾವೆ. ಸೊ ಅದು ಬೇಗ ಬೇಗ ಮಾಡಿ ಇದನ್ನು ಒಳ್ಳೆ ಪ್ರವಾಸಿ ಸ್ಥಳ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಈ ಅದ್ಭುತ ದೇವಸ್ಥಾನದ ರೂವಾರಿ ಮಲ್ಲಿತಮ್ಮನಂತಹ ಪ್ರಸಿದ್ಧ ಶಿಲ್ಪಿಗಳ ಕುಟುಂಬದ ಸ್ಪರ್ಶ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಅವರ ಕೈಚಳಕವೇ ಬೇಲೂರು, ಹಳೆಬೀಡು ದೇವಾಲಯಗಳ ಶೋಭೆಯನ್ನು ಹೆಚ್ಚಿಸಿದೆ. ಹೊಯ್ಸಳರ ಕಾಲದ ದೇವಾಲಯಗಳು ಮಂಡ್ಯ ಜಿಲ್ಲೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸಿವೆ. ಅದರಲ್ಲಿ ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಹೊಸಹೊಳಲು ಗ್ರಾಮದ ಹೃದಯ ಭಾಗದಲ್ಲಿ ಸುಮಾರು 13ನೇ ಶತಮಾನದಲ್ಲಿ hoysala ರಾಜ ವೀರಸೋಮೇಶ್ವರನ ಆಳ್ವಿಕೆಯಲ್ಲಿ ನಿರ್ಮಾಣವಾದ ಒಂದು ಸುಂದರ ದೇವಾಲಯವಿದೆ. ಈ ಸುಂದರ ದೇವಾಲಯವೇ ಲಕ್ಷ್ಮೀನಾರಾಯಣ ದೇವಾಲಯ. ಈ ದೇವಾಲಯವು 6 ಅಡಿ ಎತ್ತರದ ಜಗತಿ ಅಂದರೆ ವೇದಿಕೆಯ ಮೇಲೆ ನಿಂತಿದೆ. ಈ ವೇದಿಕೆಯು ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾರ್ಗವಾಗಿ ವಿಸ್ತರಿಸಿದೆ. ಈ ದೇವಾಲಯದ ಹೊರಗೋಡೆಗಳ ಮೇಲೆ 120ಕ್ಕೂ ಹೆಚ್ಚು ಶಿಲ್ಪಗಳು ಕಂಡುಬರುತ್ತವೆ. ಇವುಗಳಲ್ಲಿ ವಿಷ್ಣುವಿನ 24 ರೂಪಗಳು, ಕೃಷ್ಣನ ಬಾಲಲೀಲೆಗಳು, ಮೋಹಿನಿ ಅವತಾರ, ಮಹಿಷಾಸುರ ಮರ್ದಿನಿ, ಇಂದ್ರನ ಐರಾವತ, ಗರುಡನ ಮೇಲೆ ವಿಷ್ಣು ಮತ್ತು ಲಕ್ಷ್ಮಿ ಕುಳಿತಿರುವ ದೃಶ್ಯಗಳು ಸೇರಿವೆ. ಬೇಲೂರು, ಹಳೆಬೀಡು ಮತ್ತು ಸೋಮನಾಥಪುರ ದೇವಾಲಯಗಳಷ್ಟೇ ಸೊಗಸಾದ ಈ ದೇವಾಲಯವು ಪ್ರವಾಸಿಗರಿಂದ ತುಂಬ ಕಡಿಮೆ ಗಮನ ಪಡೆದಿದೆ. ಇದರ ನಾಜೂಕಾದ ಶಿಲ್ಪಗಳು, ಐತಿಹಾಸಿಕ ಮಹತ್ವ ಮತ್ತು ಪ್ರಾಚೀನ ಕರ್ನಾಟಕದ ವೈಭವವನ್ನು ಪುನಃ ಜೀವಂತಗೊಳಿಸುತ್ತದೆ.
mandya ಜಿಲ್ಲೆಯಲ್ಲಿ cauvery ನದಿಯಷ್ಟೇ ಅಲ್ಲದೆ ಹೇಮಾವತಿ, ಲೋಕಪಾವನಿ ಮತ್ತು ಶಿಂಷಾ ನದಿಗಳು mandya ಜಿಲ್ಲೆಯ ಜೀವನಾಡಿಯಾಗಿವೆ. mandya ಜಿಲ್ಲೆಯ ಕಲ್ಲಹಳ್ಳಿ ಗ್ರಾಮದ ಹೇಮಾವತಿ ನದಿ ತೀರದಲ್ಲಿ ಒಂದು ದೇವಸ್ಥಾನವಿದೆ. ಈ ದೇವಸ್ಥಾನವು ಪುರಾಣ ಮತ್ತು ಇತಿಹಾಸದ ನಡುವೆ ಜ್ವಲಂತ ನಿದರ್ಶನವಾಗಿ ನಿಂತಿದೆ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಭೂಮಾತೆಯನ್ನು ರಕ್ಷಿಸಿದ ವಿಷ್ಣುವಿನ ವರಾಹ ಅವತಾರದ ಜೀವಂತ ಕಥೆ. ಈ ದೇವಸ್ಥಾನವೇ bhoovarahaswamy ದೇವಸ್ಥಾನ. ಈ ದೇವಾಲಯವನ್ನು hoysala ರಾಜ ಮೂರನೇ ವೀರಬಲ್ಲಾಳ ನಿರ್ಮಿಸಿದನೆಂದು ನಂಬಲಾಗಿದೆ. ಒಮ್ಮೆ ಅರಸನು ಬೇಟೆಯಾಡುತ್ತಾ ಕಾಡಿನಲ್ಲಿ ಕಳೆದು ಹೋಗಿ ಒಂದು ವಿಚಿತ್ರ ದೃಶ್ಯವನ್ನು ಕಂಡನು. ಒಂದು ಮೊಲವು ನಾಯಿಯನ್ನು ಹಿಂಬಾಲಿಸುತ್ತಿತ್ತು. ಇದನ್ನು ಅದ್ಭುತವೆಂದು ಭಾವಿಸಿದ ಅರಸನು ಆ ಸ್ಥಳವನ್ನು ಅಗೆದಾಗ ವರಾಹಸ್ವಾಮಿಯ ವಿಗ್ರಹವು ಭೂಮಿಯಿಂದ ಹೊರಬಂದಿತು. ಅದೇ ಸ್ಥಳದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಯಿತು. ಕಲ್ಲಹಳ್ಳಿಯ ಈ ದೇವಸ್ಥಾನದಲ್ಲಿ ದೇವರ ಮೂರ್ತಿಯು 18 ಅಡಿ ಎತ್ತರದ ಗ್ರಾನೈಟ್ ಶಿಲೆಯಲ್ಲಿ ಕೆತ್ತಲ್ಪಟ್ಟಿದೆ ಮತ್ತು ಅದರ ಮೇಲೆ ಭೂದೇವಿ ಲಕ್ಷ್ಮಿ ಕುಳಿತಿರುವ ದೃಶ್ಯ ಅತ್ಯಂತ ಮನೋಹರವಾಗಿದೆ. ಈ ದೇವಸ್ಥಾನವು ಹೇಮಾವತಿ ನದಿಯ ತಟದಲ್ಲಿದೆ ಮತ್ತು ಮಳೆಗಾಲದಲ್ಲಿ ನೀರು ದೇವಾಲಯದ ಗೋಡೆಗಳವರೆಗೆ ಏರುವುದುಂಟು. ಆದರೂ ಈ ದೇವಾಲಯವು ನೂರಾರು ವರ್ಷಗಳಿಂದ ನೀರಿನ ಪ್ರವಾಹವನ್ನು ಎದುರಿಸಿ ನಿಂತಿದೆ. ಈ ದೇವಾಲಯವನ್ನು ಭೂಮಿ ಮತ್ತು ಸ್ಥಿರಾಸ್ತಿಗಳ ದೇವರು ಎಂದು ಪೂಜಿಸಲಾಗುತ್ತದೆ. ಇಲ್ಲಿ ಪೂಜೆ ಸಲ್ಲಿಸಿದವರಿಗೆ ಭೂಮಿ, ಮನೆ ಮತ್ತು ಸಂಪತ್ತಿನ ಸುದ್ದಿ ಲಭಿಸುತ್ತವೆಂದು ನಂಬಲಾಗಿದೆ. ವಿಶೇಷವಾಗಿ ವರಾಹ ಜಯಂತಿ ಮತ್ತು ವೈಕುಂಠ ಏಕಾದಶಿ ಸಮಯದಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಸೇರುತ್ತಾರೆ. ಈ ದೇವಸ್ಥಾನದ ಮಹತ್ವ ಅಪಾರವಾಗಿರುವುದರಿಂದ ಇದರ ಜೀರ್ಣೋದ್ಧಾರದ ಕೆಲಸ ಭರದಿಂದ ಸಾಗುತ್ತಿದೆ. ಈ ದೇವಾಲಯದ ಸ್ವಲ್ಪ ದೂರದಲ್ಲೇ cauvery, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮವಿದೆ. ಅದನ್ನು ತಲುಪುವ ದಾರಿಯಂತೂ ಇನ್ನೂ ಮನೋಹರವಾಗಿದೆ.